ಮೊಬೈಲ್ ಅಪ್ಲಿಕೇಶನಲ್ಲಿ uninstall ಮಾಡ್ತೀರಿ, ಇನ್ಸ್ಟಾಲ್ ಮಾಡ್ತೀರಿ, ಕೆಲವೊಂದನ್ನು uninstall ಮಾಡ್ತೀರಿ, ಅದನ್ನು ಹ್ಯಾಗೆ ಮಾಡ್ತೀರಿ ಅಂತ ನಿಮಗೆ ಗೊತ್ತಿರಲ್ಲ. ಬಟ್ ಇನ್ಸ್ಟಾಲ್ ಮಾಡುವಾಗ ನೀವು ಎಲ್ಲದಕ್ಕೂ okay okay allow allow location ಎಲ್ಲ ಪ್ರತಿಯೊಂದು ಕೊಡ್ತೀರಿ, ನೋಟಿಫಿಕೇಷನ್ ಎಲ್ಲ ಕೊಡ್ತೀರ. ಬಟ್ ನೀವು ಅನ್ uninstall ಮಾಡುವಾಗ, ಅದು ಅನ್ಯೂಸ್ ಆದಮೇಲೆ uninstall ಮಾಡುವಾಗ ಏನು ಮಾಡ್ತೀರಪ್ಪ ಅಂತಂದರೆ, ನೀವು ಡೈರೆಕ್ಟಾಗಿ uninstall ಮಾಡಿಬಿಡ್ತೀರ. ಬಟ್ ಅಪ್ಲಿಕೇಶನ್ ಎಲ್ಲ ಹಾಗೇ ಇರ್ತವೆ. ನೀವು ಯಾವುದಕ್ಕೆ uninstall ಮಾಡಿದ್ದೀರಿ ಏನು ಎತ್ತ ಅಂತ ಗೊತ್ತಿರಲ್ಲ. ನೀವು uninstall ಮಾಡುವಾಗ ಇನ್ಸ್ಟಾಲ್ ಮಾಡುವಾಗ ಏನೇನು ಓಕೆ ಕೊಟ್ಟಿರ್ತೀರಿ ಅವನ್ನೆಲ್ಲ ರಿಜೆಕ್ಟ್ ಮಾಡಬೇಕು, ಅಂದರೆ ಬ್ಲಾಕ್ ಮಾಡಬೇಕು. ಬ್ಲಾಕ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಇವತ್ತು. ಮತ್ತು ಇನ್ನೊಂದೇನೆಂದರೆ, ನೀವು ಅಕಸ್ಮಾತ್ ಡೈರೆಕ್ಟಾಗಿ uninstall ಮಾಡಿದರೆ ಆ್ಯಪ್ ಮಾತ್ರ uninstall ಆಗುತ್ತೆ ಅಷ್ಟೇ, ಅದರೊಳಗಿರೋ ಅಪ್ಲಿಕೇಶನ್ಗಳು ನಿಮ್ಮ ಮೊಬೈಲಲ್ಲೇ ಉಳ್ಕೊಂಡು ರನ್ನಿಂಗ್ ಆಗ್ತಾ ಇರ್ತವೆ. ಬಟ್ ನಿಮಗೆ ಗೊತ್ತಿರಲ್ಲ, ಅದು ತೋರಿಸೋದು ಇಲ್ಲ, ವಿವೋ ಆಗಲ್ಲ, ಏನಿಲ್ಲ, ತೋರಿಸಲ್ಲ. ಅದಕ್ಕೆ ಈಗ ಈಗ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡಿದ್ದೀನಿ ನೋಡಿ. ಈ ಆ್ಯಪ್ನ ಸೆಲೆಕ್ಟ್ ಮಾಡ್ತೀನಿ, ಕನ್ನಡ ಅನ್ನೋದು. ಇದನ್ನು uninstall ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಓಕೆ, ಇಲ್ಲಿ uninstall open ಅಂತ ಇದೆ, ಇಲ್ಲಿ ಫೋರ್ಸ್ ಸ್ಟಾಪ್ ಅಂತ ಇರುತ್ತೆ. ಓಕೆ, ಇದನ್ನು ಹೇಗೆ ಮಾಡಬೇಕು ಗೊತ್ತಾ? ನೋಡಿ, ಇಲ್ಲಿ ಕೆಳಗಡೆ ಬಂದ್ರಾ? ಬೇಡ, ಕೆಳಗಡೆ ಬಂದ್ರಿ, ಪರ್ಚೇಸ್ ಆ್ಯಪ್ ಆ್ಯಕ್ಟಿವಿಟಿ ಅನ್ಯೂಸ್, ಇದನ್ನು ಲಾಕ್ ಮಾಡಬೇಕು. ನೆಕ್ಸ್ಟು ಓಪನ್ ಡಿಫಾಲ್ಟ್, ಇದನ್ನು ಈ ಥರ ಕ್ಲೋಸ್ ಮಾಡಬೇಕು. ಮತ್ತು ಇದೇನಿಲ್ಲ. Next mobile data wifi close ಮಾಡಬೇಕು, ಆಯಿತಾ? ಅದಾದಮೇಲೆ ಸ್ಟೋರ್ ಕ್ಲಿಯರ್ ಕೆ ಓಕೆ, ಎರಡೂ ಇರುತ್ತೆ, ಎರಡು ಇದು ಮಾಡಬೇಕು. ಮತ್ತು ಇಲ್ಲಿ ಪರ್ಮಿಷನ್ ಅಂತ ಇರುತ್ತೆ, ಇಲ್ಲಿ ಅಲೋ ಅಂತ ಇರುತ್ತೆ, ಅಲೌಡ್ ಅಂತ ಇರುತ್ತೆ, ನೋ ಪರ್ಮಿಷನ್ ನಾನು ಯಾವುದೂ ಕೊಟ್ಟಿಲ್ಲ. ಇಲ್ಲಿ ಅಲೌಡ್ ಅಂದರೆ ಎಲ್ಲ ಇರುತ್ತೆ, ಇದನ್ನು not allowed ಅಂತ ಕೊಡಬೇಕು, ಆಯಿತಾ? ನೋಟಿಫಿಕೇಷನ್ ಆಫ್ ಆಗಿದೆ. ಓಕೆ, ಕೆಲವೊಂದೆಲ್ಲ ಆನ್ ಆಗಿರುತ್ತೆ, ಇದನ್ನು ಆಫ್ ಮಾಡಬೇಕು. ನೆಕ್ಸ್ಟು ಈಗ ಡೈರೆಕ್ಟ್ uninstall ಮಾಡಿ. ಈಗ ಹೋಯಿತು. ಈಗ ಹೋದ್ಮೇಲೆ ನಿಮ್ಮ ಅಪ್ಲಿಕೇಶನಲ್ಲಿ ಯಾವುದೇ ರೀತಿ ಅದು ಆ್ಯಪ್ ಇರಲ್ಲ.